ಸುಮಾರು ಒಂದೂವರೆ ತಿಂಗಳಿನಿಂದ ಶಿರಸಿಯಲ್ಲಿ ತಹಶೀಲ್ದಾರ್ ಇರದಿದ್ದ ಕಾರಣ ಎಲ್ಲ ಇಲಾಖೆಗಳಲ್ಲಿನ ಕೆಲಸದ ಪ್ರಗತಿ ಕುಂಠಿತಗೊಂಡಿರುವುದು ಅತ್ಯಂತ ದುರದೃಷ್ಟಕರ. ಅವರ ಬದಲಾಗಿ ಇನ್ಚಾರ್ಜ್ ಎಂದು ಅಪರೂಪಕ್ಕೆ ಯಾರೋ ಒಬ್ಬರು ಬಂದು ಹೋಗುತ್ತಾರೆ. ಇನ್ನೇನು ಮಳೆಗಾಲ ಸಮೀಪಿಸುತ್ತಿದೆ. ಹಲವಾರು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕಿದೆ. ಹೆಚ್ಚು ಗ್ರಾಮೀಣ ಪ್ರದೇಶಗಳ ಒಳಗೊಂಡ ಶಿರಸಿ ತಾಲೂಕಿನಲ್ಲಿ ಬೆಟ್ಟದಷ್ಟು ಸಮಸ್ಯೆಗಳಿವೆ. ಶಿರಸಿಯಲ್ಲಿ ಆಡಳಿತ ಯಂತ್ರ ಬದುಕಿದೆಯೋ ಸತ್ತಿದೆಯೋ ಎಂಬ ಭಾವನೆ ಜನರಲ್ಲಿ ಮೂಡುತ್ತಿದೆ. ಈ ಹಿನ್ನೆಲೆಯಲ್ಲಿ ಶಿರಸಿಯ ಸಮಸ್ತ ಜನರ ಪರವಾಗಿ ಮೇ 19 ಸೋಮವಾರ ಬೆಳಿಗ್ಗೆ 11 ಗಂಟೆಗೆ ಶಿರಸಿಯ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ತಕ್ಷಣ ತಹಶೀಲ್ದಾರ್ ನೇಮಕಾತಿಗೆ ಆಗ್ರಹಿಸಿ ಮನವಿ ಸಲ್ಲಿಸಲಾಗುವುದು. ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಬೇಕೆಂದು ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಆಗ್ರಹಿಸಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ಸಿರ್ಸಿಯಲ್ಲಿ ಕಳೆದ ಒಂದೂವರೆ ತಿಂಗಳಿಂದ ಖಾಯಂ ತಹಸೀಲ್ದಾರೇ ಇಲ್ಲ. ಇದ್ದಂತಹ ಶ್ರೀಧರ ಮಂದಲಮನಿಯವರಿಗೆ ವರ್ಗಾವಣೆ ಆಯಿತು. ವರ್ಗಾವಣೆ ಆದಮೇಲೆ ದಾಂಡೇಲಿ ಒಬ್ಬ ಅಧಿಕಾರಿಗೆ ಇನ್ಚಾರ್ಜ್ ಕೊಡ್ತಾರೆ. ಆ ನಂತರದಲ್ಲೇ ಮುಂಡಗೋಡಿನ ಒಬ್ಬ ಅಧಿಕಾರಿಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಅವರು ಇನ್ಚಾರ್ಜ್ ಇರುವಂತಹ ಕಾರಣ, ಬೇರೆ ಬೇರೆ ತಾಲೂಕಿನ ಜವಾಬ್ದಾರಿ ಇರುವಂತಹ ಕಾರಣ ಅವರು ಅಪರೂಪಕ್ಕೊಮ್ಮೆ ಸಿರ್ಸಿಗೆ ಬರ್ತಾರೆ. ತಮಗೆ ಗೊತ್ತಿದ್ದ ಹಾಗೆ ಶಿರಸಿಯಲ್ಲಿ ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ನಮ್ಮ ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ಅನುಮಾನ ಬರ್ತಾ ಇದೆ, ಇಲ್ಲಿ ಸರ್ಕಾರ ಇದೆಯೋ ಇಲ್ವೋ, ಸರ್ಕಾರ ಆಡಳಿತ ಯಂತ್ರ ಇದೆಯೋ ಇಲ್ವೋ ಅನ್ನುವಂಥ, ಸತ್ತೋಗಿದೆಯೋ ಅನ್ನುವಂಥ ಅನುಮಾನ ಬರ್ತಾ ಇದೆ. ಯಾವ ಇಲಾಖೆಯಲ್ಲೂ ಕೂಡ ಕೆಲಸ ಆಗ್ತಾ ಇಲ್ಲ. ಈಗ ಒಬ್ಬ ತಹಸೀಲ್ದಾರ್ ಅಂತಂದರೆ ಅವರು ಎಲ್ಲ ಇಲಾಖೆಗಳು ಕೂಡ ಮುಖ್ಯಸ್ಥರಾಗಿರ್ತಾರೆ. ಅವರೇ ಇಲ್ಲ ಅಂತಂದರೆ, ಅವರು ಅಪರೂಪಕ್ಕೆ ಬಂದರೆ ಎಲ್ಲ ಇಲಾಖೆ ಹಣೆ ಬರ ಏನಾಗತ್ತೆ, ತೊಂದರೆ ಏನಾಗತ್ತೆ? ಶಾಸಕರಿಗೆ, ಸಂಬಂಧಪಟ್ಟಂತಹ ಶಾಸಕರಿಗೆ ಇದ್ರ ಬಗ್ಗೆ ಅರಿವಿರಬೇಕಾಗಿತ್ತು. ಅವರು ಕೂಡ, ಶಾಸಕರು ಕೂಡ ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಬೇರೆ ಬೇರೆ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಗಮನ ಕೊಡಬೇಕು. ಆದ್ದರಿಂದ ಇನ್ನೇನು ಮಳೆಗಾಲ ಬರ್ತಾ ಇದೆ. ನಮ್ಮ ಶಿರಸಿ ತಾಲೂಕು ಅತ್ಯಂತ ದೊಡ್ಡದಾದಂತಹ ತಾಲೂಕಾಗಿದೆ. ದಾಸನಕೊಪ್ಪದಿಂದ ಜಡ್ಡಿಗದ್ದೆವರೆಗೆ, ಮತ್ತಿಗಟ್ಟೆವರೆಗೆ ನಮ್ಮ ತಾಲೂಕಿದೆ. ಇಷ್ಟು ದೊಡ್ಡ ತಾಲೂಕಲ್ಲಿ ಹಲವಾರು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕು. ಈಗಾಗಲೇ 19ನೇ ತಾರೀಕು ಅಂತಂದರೆ ಇನ್ನೇನು ಜೂನ್ 1ರಿಂದ ಮಳೆಗಾಲ ಅಧಿಕೃತ ಪ್ರಾರಂಭ ಆಗ್ತದೆ. ನಮ್ಮ ಉತ್ತರ ಏನು? ನಾವು ಏನು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದೇವೆ? ಅದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡಬೇಕಲ್ವಾ? ತಕ್ಷಣ ನಗರ ಇರ್ಬೋದು ಮತ್ತು ಗ್ರಾಮಾಂತರ ಇರ್ಬೋದು, ಎಲ್ಲ ಕಡೆಯೂ ಕೂಡ ದೊಡ್ಡ ದೊಡ್ಡ ಸಮಸ್ಯೆಗಳಿದೆ. ಹಲವಾರು ಸಮಸ್ಯೆಗಳು ತುಂಬ ತುಳುಕ್ತಾ ಇದೆ. ಆದರೆ ಇದ್ರ ಬಗ್ಗೆ ಯಾರಿಗೂ ಕೂಡ ಲಕ್ಷ್ಯ ಇಲ್ಲ ಅನ್ನುವಂಥದ್ದು ನಿಜಕ್ಕೂ ಕೂಡ ದುರದೃಷ್ಟಕರವಾದ ಒಂದು ವಿಚಾರ ಆಗಿದೆ. ಆದ್ದರಿಂದ ಸ್ನೇಹಿತರೆ, ತಾವೆಲ್ಲರೂ ಕೂಡ ಸೋಮವಾರ ಬೆಳಗ್ಗೆ 11 ಗಂಟೆಗೆ ಶಿರಸಿಯ ಸಹಾಯಕ ಆಯುಕ್ತರ ಕಚೇರಿ ಮುಂದೆ ಬರಬೇಕು. ಅಂದರೆ AC office ಮುಂದ್ಗಡೆ ಬರಬೇಕು. ನಾವೆಲ್ಲರೂ ಕೂಡ ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡೋಣ, ಗಟ್ಟಿಯಾಗಿ ಹೇಳೋಣ. ತಕ್ಷಣ ಶಿರಸಿಗೆ ಒಬ್ಬ ಸಮರ್ಥವಾದಂತಹ ದಕ್ಷ ತಹಸೀಲ್ದಾರ್ ಬರಬೇಕು. ತನ್ನ ಮೂಲಕ ನಮ್ಮ ಸಮಸ್ಯೆಗಳಿಗೆ ನಾವು ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳಿ ಎಲ್ಲರೂ ಕೂಡ ಮನವಿ ಮಾಡೋಣ ಅಂತ ಹೇಳ್ತಾ, ಸೋಮವಾರದ ಸ್ನೇಹಿತರೆ ಬನ್ನಿ, ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.